ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ಸಿಂಪಲ್ಲಾಗಿ ಗ್ಲೋಯಿಂಗ್ ಸ್ಕಿನ್ನ ಯಾವ ರೀತಿ ಮನೇಲೇ ಇಮ್ಮಿಡಿಯೇಟಾಗಿ ನಾವು ಒಂದು ರೆಮಿಡಿಯಿಂದ ಮಾಡ್ಕೋಬೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಹೌದು, ಇದು ಎಲ್ಲರೂ ಕೂಡ, ಎಲ್ಲ ಸ್ಕಿನ್ನವರು ಕೂಡ ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿ ಇನ್ಸ್ಟಂಟಾಗಿ ಗ್ಲೋ ಕೊಡುವಂಥದ್ದು. ನಾನು ಮೊದಲಿಗೆ ಅಲೋವೆರಾ ಜೆಲ್ನ 3 ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ, ಚಿಕ್ಕ ಸ್ಪೂನಲ್ಲಿ ತೊಗೊಂಡಿದ್ದೀನಿ. ನಿಮ್ಮ ಸ್ಕಿನ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ತೊಗೋಬೋದು. ನೋಡಿ, ನೆಕ್ಸ್ಟು ಆಲ್ಮಂಡ್ ಆಯಿಲು, ಇದನ್ನು ಒಂದು ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ತೊಗೊಂಡಿದ್ದೀನಿ. ಅಲೋವೆರಾ ಜೆಲ್ 3 ಸ್ಪೂನ್ ತೊಗೊಂಡ್ರೆ ಆಲ್ಮಂಡ್ ಆಯಿಲ್ನ 1 ಸ್ಪೂನ್ ಅಷ್ಟಾಗುವಷ್ಟು ತೊಗೊಂಡಿದ್ದೀನಿ. ಇದೆರಡನ್ನು ಮೊದಲಿಗೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಆಯಿಲ್ ಹಾಕಿದ್ರಿಂದ ಬೇಗ ಮಿಕ್ಸ್ ಆಗಲ್ಲ. ಅದಕ್ಕೋಸ್ಕರ ಮೊದಲು ಇದನ್ನು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಇನ್ನೊಂದು ಸೀಕ್ರೆಟ್ ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಅದು ಏನಂದರೆ ಮಿಲ್ಕ್, ಬಿಸಿ ಮಾಡದೇ ಇರುವಂಥ ಹಾಲನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಹಾಲು ಹಾಕ್ತಾ ಇದ್ದಂಗೆ ಒಂಥರ ಗಟ್ಟಿ ಥರ ಅನಿಸ್ಬಿಡುತ್ತೆ, ಯಾಕಂದರೆ ಆಯಿಲ್ ಇರುತ್ತಲ್ಲ, ಅದಕ್ಕೋಸ್ಕರ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಮಿಕ್ಸ್ ಆಗಲ್ಲ, ಆಯಿಲ್ ಹಾಕಿದ್ರಿಂದ ಬೇಗ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಆಗಲ್ಲ. ಚೆನ್ನಾಗಿ ಜಾಸ್ತಿ ಹೊತ್ತು ಮಿಕ್ಸ್ ಮಾಡಿಕೊಂಡು ಇದನ್ನು ನಿಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ತುಂಬಾ ಶೈನ್ ಆಗುತ್ತೆ, ಗ್ಲೋ ಆಗುತ್ತೆ, ಹಾಗೆ ತುಂಬ ಸ್ಮೂತ್ ಆಗುತ್ತೆ ಸ್ಕಿನ್ನು. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಮನೇಲೇ ನಾವು ಈ ರೀತಿ ಎಲ್ಲ ರೆಮಿಡಿ ಮಾಡ್ಕೋಬೋದು ಅಂತ. ಇದು ಸಿಂಪಲ್ ಆಗಿದ್ದರೂ ಕೂಡ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥ ರೆಮಿಡಿ ಇದು. ಇದನ್ನು ನಿಮ್ಮ ಸ್ಕಿನ್ಗೆ ಕ್ಲಿನ್ಸರ್ ಆಗಿ ಬಳಸ್ಬೋದು. ಅಂದರೆ ನಿಮ್ಮ ಮುಖನ ಇದರಿಂದ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಮುಖನ ವಾಶ್ ಮಾಡೋದ್ರಿಂದ ಸಖತ್ ಸ್ಮೂತ್ ಅನಿಸುತ್ತೆ. ಕೈ ಇಟ್ಟರೆ ಒಳ್ಳೆ ಚಿಕ್ಕ ಮಕ್ಕಳ ಸ್ಕಿನ್ ಅನ್ನೋಷ್ಟು ಸ್ಮೂತಾಗಿ ಇಮ್ಮಿಡಿಯೇಟಾಗಿ ರಿಸಲ್ಟ್ ಕೊಡುವಂಥ ರೆಮಿಡಿ ಇದು. ಇದನ್ನು ಅಪ್ಲೈ ಮಾಡಿದ ಮೇಲೆ ಇನ್ನೊಂದು ಫೇಸ್ ಪ್ಯಾಕ್ನ ನಾನು ಹೇಳ್ತೀನಿ. ಅದನ್ನು ಯೂಸ್ ಮಾಡೋದ್ರಿಂದ ಏನು ಪ್ರಯೋಜನ ಅಂದರೆ ತುಂಬ ಬ್ರೈಟ್ ಆಗುತ್ತೆ ಸ್ಕಿನ್ನು. ಈ ಕ್ಲಿನ್ಸರ್ನ ಅಪ್ಲೈ ಮಾಡಿದ್ದಾದಮೇಲೆ ನೀವು ನೆಕ್ಸ್ಟ್ ಇನ್ನೊಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ತುಂಬಾ ಶೈನ್ ಆ್ಯಂಡ್ ಬ್ರೈಟ್ ಆಗುತ್ತೆ ಇಮ್ಮಿಡಿಯೇಟಾಗಿ. ಒಂದು 10 ನಿಮಿಷಕ್ಕೆ ಮಾಡುವಂಥ ರೆಮಿಡಿಗಳು. ನೋಡಿ ಎಷ್ಟು ಸ್ಮೂತ್ ಅನಿಸುತ್ತೆ ಶೈನು. ನಾವು ಆಲ್ಮಂಡ್ ಆಯಿಲ್ ಹಾಕಿದ್ದೀವಲ್ಲ, ಬಾದಾಮಿ ಎಣ್ಣೆ ಹಾಕಿದ್ರಿಂದ ತುಂಬಾ ಚೆನ್ನಾಗಿ ಸ್ಕಿನ್ಗೆ ಸೆಟ್ ಆಗುತ್ತೆ. ಕೆಲವರು ಒಬ್ರಿಗೆ ಬಾದಾಮ್ ಆಯಿಲ್ ಇಲ್ಲ ಅಂದರೆ ನೀವು ಕೋಕೋನಟ್ ಆಯಿಲ್ ಕೂಡ ಹಾಕ್ಕೋಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಒಂದು ಕ್ಲಿನ್ಸರ್ ರೆಡಿ ಆಯಿತು ಅಂತ. ಹಾಗೆ ನೆಕ್ಸ್ಟ್ ಫೇಸ್ ಪ್ಯಾಕ್ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ಈ ಫೇಸ್ ಪ್ಯಾಕ್ನ ನೀವು ಮೂರೇ ಮೂರು ಪದಾರ್ಥದಿಂದ ಎಲ್ಲರ ಮನೇಲೂ ಇರೋವಂಥದ್ದು ಅದು.
ಇಷ್ಟೇ 3 ಪದಾರ್ಥ ಹಾಕ್ಬಿಟ್ಟು ನೀವು ಮುಖಕ್ಕೆ ಅಪ್ಲೈ ಮಾಡುವಂಥದ್ದು. ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ ನಾನು. ಇಲ್ಲಿ ಮನೇಲಿ ಮಾಡಿರೋ ಅಕ್ಕಿ ಹಿಟ್ಟನ್ನ ತೊಗೊಂಡಿಲ್ಲ, ಯಾಕಂದರೆ ಸ್ವಲ್ಪ ತರ್ತರಿಯಾಗಿರುತ್ತೆ, ಅದು ಸ್ಕ್ರಬ್ ಮಾಡ್ಕೊಳ್ಳೋಕ್ಕಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅಂಗಡಿಯಿಂದ ತರಿಸಿರೋ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದು ತುಂಬಾ ಸ್ಮೂತ್ ಆಗುತ್ತೆ ಮತ್ತು ಫೇಸ್ ಪ್ಯಾಕ್ ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ರೋಸ್ ವಾಟರ್ನ ಹಾಕ್ಕೊಳ್ಳಿ. ರೋಸ್ ವಾಟರ್ ಕೂಡ ಅಷ್ಟೇ, ನಿಮ್ಮ ಸ್ಕಿನ್ ಸ್ಮೂತ್ ಆಗೋಕ್ಕೆ, ಗ್ಲೋ ಆಗೋಕ್ಕೆ, ಹಾಗೆ ಮಾಯ್ಶ್ಚರೈಸ್ ಥರ ವರ್ಕ್ ಆಗೋಕ್ಕೆ ರೋಸ್ ವಾಟರ್ ತುಂಬಾ ಚೆನ್ನಾಗಿ ಕೆಲಸ ಮಾಡುವಂಥದ್ದು. ನೋಡಿ ಹಾಕ್ಕೊಳ್ಳಿ, ಸ್ವಲ್ಪನೇ ಹಾಕ್ಕೊಳ್ಳಿ, ತುಂಬ ತೆಳು ಆಗಬಾರ್ದು ಈ ಫೇಸ್ ಪ್ಯಾಕು. ಅಕ್ಕಿ ಹಿಟ್ಟು ತುಂಬ ಸ್ಮೂತ್ ಆಗಿರೋದ್ರಿಂದ ಸಖತ್ ಚೆನ್ನಾಗಿ ಮುಖಕ್ಕೆ ಸ್ಕಿನ್ ಟೈಟನಿಂಗ್ ಥರ ವರ್ಕ್ ಮಾಡುವಂಥದ್ದು ಈ ಫೇಸ್ ಪ್ಯಾಕು. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಅಲೋವೆರಾ ಜೆಲ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ವಾರಕ್ಕೆ ಒನ್ ಟೈಮ್ ಅಪ್ಲೈ ಮಾಡಿ ಸಾಕು, ತುಂಬಾ ಸ್ಮೂತ್ ಆಗುತ್ತೆ ಸ್ಕಿನ್ನು, ತುಂಬಾ ಶೈನ್ ಕೂಡ ಆಗುತ್ತೆ. ಬಿಸಿಲಿಗೆ ತುಂಬ ಜನ ಸನ್ ಟ್ಯಾನ್ ಆಗಿರ್ತೀರಲ್ಲ, ಬಿಸಿಲಿಗೆ ಹೋಗಿ ಮುಖ ತುಂಬ ಟ್ಯಾನ್ ಆಗಿರೋ ಅಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಸ್ಕಿನ್ ಮಾಯ್ಶ್ಚರೈಸ್ ಆಗಿರುತ್ತೆ. ಹಾಗೆ ಸ್ಕಿನ್ನು ಅಲ್ಲಲ್ಲೇ ಬ್ಲ್ಯಾಕ್ ಆಗಿರುತ್ತಲ್ಲ, ನೀವು ಸೂರ್ಯನ ಕಿರಣಕ್ಕೆ ತಾಗ್ಬಿಟ್ಟು ಸ್ಕಿನ್ ಬರ್ನ್ ಆದ ಥರ ಆಗಿದ್ದರೆ ಬೇಗನೆ ಕಡಿಮೆ ಆಗುವಂಥದ್ದು ಈ ಫೇಸ್ ಪ್ಯಾಕ್ ಮತ್ತು ಕ್ಲಿನ್ಸರ್ ವರ್ಕ್ ಮಾಡುತ್ತೆ ಮುಖಕ್ಕೆ. ನೋಡಿ ಎಷ್ಟು ಸ್ಮೂತಾಗಿದೆ, ಯಾವುದೋ ಕ್ರೀಮ್ ಅನ್ನೋ ಥರ ಕಾಣಿಸ್ತಾ ಇದೆ. ಇದನ್ನು ನಾನು ನಿಮ್ಮ ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಒಳ್ಳೆ ಪೌಂಡ್ಸ್ ಕ್ರೀಮ್ ಥರ ಕಾಣಿಸುತ್ತೆ. ಯಾವುದೋ ಲೋಷನ್ ಏನೋ ಅನ್ನೋ ಅಷ್ಟು ಚೆನ್ನಾಗಿ ರೆಡಿ ಆಗಿದೆ. ಇವಾಗ ನಾನು ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತೀನಿ. ಮೊದಲಿಗೆ ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ಮೊದಲು, ಅದಾದಮೇಲೆ ಮುಖನ ಕ್ಲಿನ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನಿಮಗೆ ಎಲ್ಲೆಲ್ಲಿ ಸನ್ ಟ್ಯಾನ್ ಆಗಿರುತ್ತೋ ಹೋಲ್ ಮುಖಕ್ಕೆ ನೀವು ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಒಂದು 10ರಿಂದ 15 ನಿಮಿಷ ಬಿಟ್ಟು ಮುಖನ ಚೆನ್ನಾಗಿ ಮಸಾಜ್ ಮಾಡಾದಮೇಲೆ ಮುಖನ ವಾಶ್ ಮಾಡ್ಕೊಂಬಿಡಿ. ನೋಡಿ ಎಷ್ಟು ಗ್ಲೋ ಆಗುತ್ತೆ ಮುಖ ಅಂದರೆ, ತುಂಬಾ ಸ್ಕಿನ್ ಸಾಫ್ಟ್ ಅನಿಸುತ್ತೆ. ಹಾಗೆ ಫೇಸ್ ಪ್ಯಾಕ್ ಕೂಡ ಅಷ್ಟೇ, ಇದು ಅಪ್ಲೈ ಮಾಡಿದ ಮೇಲೆ ನಿಮ್ಮ ಸ್ಕಿನ್ಗೆ ಒಂದು ಕಾಂತಿ ಕಳೆ ಬರುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ, ಒಂದು ಮಸಾಜ್ ಮಾಡಿ ಹಾಗೆ 10 ನಿಮಿಷ ಕಾಲ ಫೇಸ್ ಪ್ಯಾಕ್ ಮುಖದ ಮೇಲೆ ಬಿಟ್ಟರೆ ಸಾಕು, ಇಷ್ಟು ಚೆನ್ನಾಗಿ ಗ್ಲೋ ಬರುವಂಥದ್ದು. ಹಾಗೆ ಈ ಇವತ್ತಿನ ಸಿಂಪಲ್ ರೆಮಿಡಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನೀವು ಮಾಡೋ ಒಂದು ಕಮೆಂಟಿಂದ ನಮಗೆ ಇನ್ನೂ ಕೂಡ ಇನ್ಸ್ಪೈರ್ ಆಗುತ್ತೆ. ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.